ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕಲ್ಯಾಣ ಕರ್ನಾಟಕದ ಕೇಂದ್ರ ಸ್ಥಾನ ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಕುಕ್ಕುಂದ ಗ್ರಾಮದಲ್ಲಿ ಭಾರಿ ಮಳೆಯಿಂದ ಬ್ರಿಡ್ಜ್ ಕಮ್ ಬ್ಯಾರೇಜ್ಗೆ ಭಾರಿ ಪ್ರವಾಹ. ಇದರಿಂದ ಸುತ್ತಮುತ್ತಲಿನ ಜಮೀನಿಗೂ ಕೂಡ ನೀರು ನಿಂತು ಹೆಸರು ಹೆಸರು ಬೆಳೆ ನಾಶಕ್ಕೆ ಕಾರಣವಾಗಿದೆ. ಭಾರಿ ಮಳೆಗೆ ರೈತರು ಹಾಗೂ ಜನತೆಗೆ ತುಂಬಲಾರದ ನಷ್ಟ. ಬ್ರಿಡ್ಜ್ ತುಂಬಿದ್ದರೆ ಕುಕ್ಕುಂದ ಸೇಡಂ ಸಂಪರ್ಕಕ್ಕೆ ಭಾರಿ ತೊಂದರೆ. ವರದಿ ಶಿವಕುಮಾರ್ ಎಸ್ ಕೆ ಹಿರೇಮಠ್, ಕಲಬುರಗಿ.
ಎಲ್ಲಿ ಹೋ ಮರ ಫೋನ್ ಎತ್ತಲಾಗಿದೆ ಅದಕ್ಕೆ ಇಲ್ಲ ನಾವೇನಿಲ್ಲ ಪಂಡಿತ. ಹಾಂ ಹಾಂ.
ಇದು ಕುಕ್ಕುಂದ ಗ್ರಾಮದ ಕೋನಾಳ ಬ್ರಿಡ್ಜ್.
ಫೋನ್ ಎತ್ತು ಮರ, ಫೋನ್ ಹಚ್ಚಿ ಹಚ್ಚಲತ್ನಿ ಎತ್ತಲಾಗಿದೆ. ಹಾಂ ಹಾಂ. ಹಾಂ ಹಾಂ. ಆಯ್ತು ಆಯ್ತು ಆಯ್ತು. ಗಾಡಿ ಯಾರಂತ ಅವ್ರದ್ದು?
ಬೆಳ್ಳಂ ಬೆಳಗ್ಗೆ.
ಗಾಡಿ ಯಾರಂತ?
ವಡಿಗೇರಂತ.